ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ನಮಸ್ಕಾರ ನಮಸ್ಕಾರ.
welcome back to my YouTube channel. ನೀವು ನೋಡ್ತಾ ಇದ್ದೀರಾ your info desk. ಯಾವುದೇ ಒಂದು ಹೊಸ ಅಪ್ಡೇಟ್ಸ್ ಬಂದರೂ ಈ ಚಾನಲಲ್ಲಿ ನಿಮಗೆ ಫಸ್ಟ್ ಸಿಗುತ್ತೆ. ಸೊ ಚಾನಲ್ನ Subscribe ಮಾಡ್ಕೊಳ್ಳಿ. ಸೊ ಫಸ್ಟ್ ನ್ಯೂಸ್ ಏನು ಅಂದರೆ, ಬಿಗ್ ಬಾಸ್ ಅವರ ಪ್ರೋಮೋ ರಿಲೀಸ್ ಆಗಿದೆ ಆ್ಯಂಡ್ ಆದಷ್ಟು ಬೇಗ ಬಿಗ್ ಬಾಸ್ ತೆರೆ ಮೇಲೆ ಬರಲಿದೆ. ಆ್ಯಂಡ್ ಈ ಸತಿನೂ ಕೂಡ ನಮ್ಮ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾ ಇದ್ದಾರೆ. ನಿಮಗೆ ಯಾವ ಕಂಟೆಸ್ಟೆಂಟ್ಸ್ ಬಂದರೆ ಇಷ್ಟ ಆಗುತ್ತೆ ಅಂತ ಹೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿ.
ಇವ್ರು ಯಾರು ಏನು ಗೊತ್ತಿಲ್ಲ.
Next update, cylinder blast. ನಮ್ಮ ಬೆಂಗಳೂರಿನ ಚಿನ್ನಯ್ಯನ ಪಾಳ್ಯದಲ್ಲಿ ಒಂದು ನಿಗೂಢವಾಗಿ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಈ ಸ್ಫೋಟದಿಂದ ತುಂಬ ಮನೆಗಳಿಗೆ ಹಾನಿಯಾಗಿದೆ ಮತ್ತು ತುಂಬ ಜನರಿಗೆ ಗಾಯ ಕೂಡ ಆಗಿದೆ. ಆ್ಯಂಡ್ ಇದರಲ್ಲಿ ಒಬ್ಬ ಬಾಲಕ ಕೂಡ ಸಾವನ್ನಪ್ಪಿದ್ದಾನೆ. ಅವನ ಹೆಸರು ಮುಬಾರಕ್ ಅಂತ. ಹಾನಿಯಾಗಿರೋ ಸ್ಥಳಕ್ಕೆ ಐದು ಲಕ್ಷ ಪರಿಹಾರ ಮತ್ತು ಮನೆಗಳನ್ನ ಕೂಡ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಅಪ್ಡೇಟ್ ಏನು ಅಂದರೆ, ಮಧು ಮತ್ತು ನಿಶಾ ಅವ್ರದ್ದು ಅವರ ಹೊಸ ಬ್ರ್ಯಾಂಡ್ ನಿಧು ವಸ್ತ್ರ ಲಾಂಚ್ ಆಗಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ನೆಕ್ಸ್ಟ್ ಅಪ್ಡೇಟ್ ಏನು ಅಂದರೆ, Mahindra X U V E eight car August nineteen two thousand twenty ಫೈವ್ಗೆ launch ಆಗುತ್ತೆ ಅಂತ ಹೇಳಿದ್ದಾರೆ. ಪ್ರೈಸ್ ರೇಂಜ್ ಬಂದುಬಿಟ್ಟು thirty five to forty lakhs ಇರುತ್ತೆ ಅಂತ ಮಾಹಿತಿ ಇದೆ. ಆ್ಯಂಡ್ ಇದು ಎಕ್ಸ್ ಯು ವಿ ಸೆವೆನ್ ಹಂಡ್ರೆಡ್ಗಿಂತ ಸ್ವಲ್ಪ ಲಾರ್ಜ್ ಆಗಿದೆ ಆ್ಯಂಡ್ ಇದು ಕೂಡ ಸೆವೆನ್ ಸೀಟರ್ಸ್. ನೆಕ್ಸ್ಟ್ ಒನ್ ಏನು ಅಂದರೆ, ಡಿ ಜೆ ನವೀನ್ ಅವರು ರೇಷ್ಮಾ ಆಂಟಿನ ಬಿಟ್ಟು ಯಾರೋ ಬೇರೆ ಇಬ್ಬರು ಹುಡುಗಿರ ಜೊತೆ ಗೋಪಾಲ ಬಾಬಾ ಅಂತ ರೀಲ್ಸ್ ಮಾಡಿದ್ದಾರೆ. ಪಾಪ ರೇಷ್ಮಾ ಆಂಟಿಗೆ ಅದೆಷ್ಟು ಬೇಜಾರಾಯ್ತೋ ಏನೋ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನೆಕ್ಸ್ಟ್ ಒನ್, ಬನ್ನೇರುಘಟ್ಟದಲ್ಲಿ ಚಲಿಸುತ್ತಿದ್ದ ಒಂದು ಕಾರಿನ ಮೇಲೆ ಚಿರತೆ ದಾಳಿ ಮಾಡಿದೆ. ವಿಂಡೋ ಓಪನ್ ಇದ್ದಿದ್ರಿಂದ ಬಾಲಕನ ಕೈಗೆ ಪರ್ಚಿದೆ ಹಾಗೂ ಸ್ವಲ್ಪ ಗಾಯ ಆಗಿದೆ ಅನ್ನೋದು ಮಾಹಿತಿ ಇದೆ. ಇನ್ನೊಂದು ಅಪ್ಡೇಟ್, ದರ್ಶನ್ ಅವರ ಇದ್ರೆ ನೆಮ್ಮದಿಯಾಗಿರಬೇಕು ಸಾಂಗ್ ನಿನ್ನೆ ರಿಲೀಸ್ ಆಗಬೇಕಿತ್ತು. ಅಂದರೆ ಆಗಸ್ಟ್ ಫಿಫ್ಟೀನ್ತ್ ಅರೌಂಡ್ ಟೆನ್ ಫೈವ್ಗೆ ರಿಲೀಸ್ ಆಗಬೇಕಾಗಿತ್ತು. ಬಟ್ ದರ್ಶನ್ ಅವರು ಅರೆಸ್ಟ್ ಆದ ಕಾರಣ ಸಾಂಗ್ ರಿಲೀಸ್ ಡೇಟ್ನ ಮುಂದೂಡಲಾಗಿದೆ. ನೆಕ್ಸ್ಟ್ ಅಪ್ಡೇಟ್, ಸಚಿನ್ ತೆಂಡೂಲ್ಕರ್ ಅವರ ಮಗ ಅರ್ಜುನ್ ತೆಂಡೂಲ್ಕರ್ ಸಾನಿಯಾ ಅವ್ರ ಜೊತೆಗೆ ಎಂಗೇಜ್ಮೆಂಟ್ ಆಗಿದ್ದಾರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ವಿಡಿಯೋ ಕೊನೆ ತನಕ ಬಂದಿದ್ದೀರಾ ಅಂದರೆ ನಿಮಗೊಂದು ಕ್ವೆಶನ್ ಇದೆ, ಈ ಪಿಕ್ಚರಲ್ಲಿ ನಿಮಗೆ ಎಷ್ಟು ತ್ರೀ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ನ Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಅಪ್ಡೇಟ್ಸ್ ವಿತ್ ಕಾಮಿಡಿ ವಿಡಿಯೋಸ್ ಬರುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.